Hello guys, India versus England fifth test day 2 ಈಗ ನಡೀತಾ ಇದೆ. ಗಿಲ್ ರೋಹಿತ್ ಅಬ್ಬರ, ಇಂಗ್ಲೆಂಡ್ ಧೂಳಿಪಟ ಅಂತ ಹೇಳ್ಬೋದು. ಇನ್ನು ಚರಿತ್ರೆ ನಿರ್ಮಿಸಿದ ರೋಹಿತ್, ಶುಭ್ಮನ್ ಗಿಲ್. ಟೀಮ್ ಇಂಡಿಯಾ ಪರ Yashaswi jaiswal ಕೂಡ 57 ರನ್ ಹೊಡೆದರು. ಇನ್ನು ರೋಹಿತ್ ಶರ್ಮಾ ಅವರು ಮತ್ತೊಂದು ಸೆಂಚುರಿ ಗಳಿಸಿ ಈಗ ವಿಶ್ವ ದಾಖಲೆ ಬರೆದಿದ್ದಾರೆ. ಇನ್ನು ಗಿಲ್ ಕೂಡ ಇಲ್ಲಿ 110 ರನ್ ಹೊಡೆದರು. ಅಂದರೆ ರೋಹಿತ್ ಮತ್ತು ಶುಭ್ಮನ್ ಗಿಲ್ ಕೂಡಿ ಈ ಒಂದು ಇನ್ನಿಂಗ್ಸ್ನಲ್ಲಿ ಈಗ 171 ರನ್ಗಳ ಬಿಗ್ ಪಾರ್ಟ್ನರ್ಶಿಪ್ ಆಡಿದರು. ಅಂದರೆ ಗಿಲ್ 110, ರೋಹಿತ್ ಶರ್ಮಾ 56 ಇವರ ಪಾರ್ಟ್ನರ್ಶಿಪ್ನೊಂದಿಗೆ ನಮ್ಮ ಟೀಮ್ ಇಂಡಿಯಾ 400+ ರನ್ ಗಳಿಸಿದೆ. ಪ್ರೆಸೆಂಟ್ ನಮ್ಮ ಟೀಮ್ ಇಂಡಿಯಾ ಸ್ಕೋರ್ ನೋಡೋದಾದರೆ 428ಕ್ಕೆ 8 ವಿಕೆಟ್ ಕಳೆದುಕೊಂಡಿದೆ. ಅಂದರೆ 102.2 ಓವರ್ ನಮ್ಮ ಟೀಮ್ ಇಂಡಿಯಾ ಈಗ ಬ್ಯಾಟಿಂಗ್ ಆಡಿದೆ. ಟೀಮ್ ಇಂಡಿಯಾ ಪರ ಕುಲ್ದೀಪ್ ಯಾದವ್ ಮತ್ತು ಬುಮ್ರಾ ಅವರು ಈಗ ಸದ್ಯಕ್ಕೆ ಬ್ಯಾಟಿಂಗ್ ಆಡ್ತಿದ್ದಾರೆ. ಇನ್ನು ರೋಹಿತ್ ಮತ್ತು ಗಿಲ್ ಅಬ್ಬರಕ್ಕೆ ಇಂಗ್ಲೆಂಡ್ ತಂಡ ಈಗ ಧ್ವಂಸವಾಗಿ ಹೋಗಿದೆ. ಅಂದರೆ ಇಂಗ್ಲೆಂಡ್ ಫಸ್ಟ್ ಇನ್ನಿಂಗ್ಸ್ನಲ್ಲಿ 218ಕ್ಕೆ ಆಲ್ಔಟ್ ಆಗಿದೆ. India lead by 210 runs ಅಂತ ಹೇಳ್ಬೋದು. ವೀಕ್ಷಕರೇ, ನಮ್ಮ ಟೀಮ್ ಇಂಡಿಯಾ ಎಷ್ಟು ಲೀಡ್ ಕೊಡ್ತಾರೆ ಅಂತ ನೋಡಬೇಕು. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.